ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ನಾಮಸ್ಮರಣ ಸಂಧಿ 13ನೇ ಸಂಧಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ ಆಚಾರ್ಯ. ತಮಗೆ ನಮಸ್ಕಾರಗಳು. ತಮ್ಮ ಹೆಸರನ್ನ ಜೋರಾಗಿ ಹೇಳಬೇಕು ಆಚಾರ್ಯ.
ಕಡಪಾ ಧೀರೇಂದ್ರಾಚಾರ್ಯರು ಅಂತ ನನ್ನ ಹೆಸರು.
ಕಡಪಾ ಧೀರೇಂದ್ರಾಚಾರ್ಯ, ತಮಗೆ ಸ್ವಾಗತ ಈ ಒಂದು ಕಾರ್ಯಕ್ರಮಕ್ಕೆ.
ಆಚಾರ್ಯ.
ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕೆ ಶುರು ಮಾಡ್ಬೋದಾ?
ತಗೊಳ್ಳಿ.
ತೂಲ ರಾಶಿ ಎಂದರೆ ಏನು? ತೂಲ ರಾಶಿ ಎಂದರೆ ಏನು?
ಹತ್ತಿಯ ರಾಶಿ.
ಹತ್ತಿಯ ರಾಶಿ, ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ, ಎಲ್ಲಿ ಇರುವವರಿಗೆ ದುರಿತ ರಾಶಿಗಳ ಕಾಟ ಇರುವುದಿಲ್ಲ? ಎಲ್ಲಿ ಇರುವವರಿಗೆ ದುರಿತ ರಾಶಿಗಳ ಕಾಟ ಇರುವುದಿಲ್ಲ?
ಇರುವವರಿಗೆ ದುರಿತ ಗಂಗೆಯ ಸನ್ನಿಧಾನದಲ್ಲಿರುವವರಿಗೆ ದುರಿತ ಕಾಟಗಳು ಸಿಗುವುದು.
ಗಂಗೆ ಇಲ್ಲಿ ದೇವಗಂಗೆ ಅಂತಲೂ ಹೇಳ್ಯಾರಲ್ವಾ ಆಚಾರ್ಯ?
ಇರುವವರಿಗೆ ದೇವಗಂಗೆ ದೇವಗಂಗೆ.
ದೇವಗಂಗೆ ಎಲ್ಲಿ ಇರುವವರಿಗೆ ದುರಿತ ರಾಶಿಗಳ ಕಾಟ ಇರುವುದಿಲ್ಲ. ಸರಿಯಾದ ಉತ್ತರ. ಆಚಾರ್ಯ, ಇನ್ನ ಮೂರನೇ ಪ್ರಶ್ನೆಗೆ ಬರ್ಬೋದಾ? ಸತಿ ಸುತ ಮನೆ ಧನಾದಿಗಳು, ಸತಿ ಸುತ ಮನೆ ಧನಾದಿಗಳು ಎಲ್ಲವೂ ನನ್ನವು ಎನ್ನುವವನು ಎಂತಹವನು? ಸತಿ ಸುತ ಮನೆ ಧನಾದಿಗಳು ಎಲ್ಲವೂ ತಂದೆ ನಾನು ಅನ್ನುವವನು ಎಂತಹವನು?
ಎಂಥವನು? ಗೋಖರನು ಅಂತ ಕರೀತಾರೆ.
ಸರಿಯಾದ ಉತ್ತರ.
ಅಂದರೆ ಕತ್ತೆ ಅಂತ ಅರ್ಥ.
ಕತ್ತೆ ಅಂತ ಅರ್ಥ. ಹೌದು, ಅಂದ್ರೆ ಅವನು ತನ್ನದು ಅಲ್ಲದೆ ಇರೋದನ್ನೆಲ್ಲ ತಂದೆ ಅಂತ ಅನ್ಕೊಂಡಿರೋದ್ರಿಂದ, ತಲೆ ಇಲ್ಲದೆ ಬುದ್ಧಿ ಇಲ್ಲದೆ ಹೇಳ್ತಾ ಇರೋದ್ರಿಂದ ಅವನಿಗೆ ಗೋಖರ ಅಂತ ಹೇಳ್ತಾರೆ.
ಇದನ್ನು ತಾನು ಅಂತ ಅಂದ್ಕೊಂಡವನು ಅದೇ ಅವನು ಗೋಖರ ಅಂತ.
ಓಕೆ, ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ ಆಚಾರ್ಯ. ತಾರಾ ಎಂದರೆ ಏನು ಅರ್ಥೈಸಬೇಕು? ತಾರಾ ಎಂದರೆ ಏನು ಅರ್ಥೈಸಬೇಕು?
ತಾರಾ ಅಂತಂದರೆ ನಕ್ಷತ್ರಗಳು ಅಂತ ಅರ್ಥ.
ಹಾ ಹಾ, ತಾರೆ ಅಂದರೆ ನಕ್ಷತ್ರಗಳು.
ನಕ್ಷತ್ರಗಳು.
ಓಕೆ,
ಮತ್ತು ಚಂದ್ರನು ಈ 27 ನಕ್ಷತ್ರಗಳಿಗೆ ಅವನು ಒಡೆಯ, ಅವನು ಯಜಮಾನ.
ಹಾ ಹಾ ಹೌದು. ಇಲ್ಲಿ ಏನಂತಾರೆ ಆಚಾರ್ಯ, ಇಲ್ಲಿ ಹೇಳಿದಾರಲ್ಲ ಅಶ್ವಿನ್ಯಾದಿ 27 ನಕ್ಷತ್ರಗಳು.
ಅಶ್ವಿನ್ಯಾದಿ 27 ನಕ್ಷತ್ರಗಳು ಅದಕ್ಕೆ ತಾರಾ ಅಂತ ಕರೀತಾರೆ.
ಹಾ ಹಾ ಹಾ, ಅಂಗಾರಕಾದಿ ಗ್ರಹಗಳು ಅಂತ ಕೂಡ ಹೇಳ್ತಾರೆ ಅಂತ ಹೇಳಿದ್ದಾರೆ ಅಲ್ವಾ?
ಗ್ರಹಗಳು ಅಂತ ಕೂಡ ಕರೀತಾರೆ. ಅದೇ
ಇದು ಏನಂದರೆ ತಾರಾ ಎಂದರೆ ಏನು ಅಂತ ಅರ್ಥೈಸಬೇಕು ಅಂದಾಗ ನೀವು 20
ಅದೇ ಅದೇ 27 ಅಶ್ವಿನ್ಯಾದಿ ನಕ್ಷತ್ರಗಳು ಮತ್ತು ಅಂಗಾರಕಾದಿ ಗ್ರಹಗಳು ಅಂತ.
ಹಾ ಗ್ರಹಗಳು ಅಂತ ಸರಿಯಾದ ಉತ್ತರ.
ಉಭಯ ಕಾವೇರಿಯ ಮಧ್ಯ ನಿವಾಸ, ಅಭಯದಾಯಕ ಮಂದಹಾಸ. ಉಭಯ ಕಾವೇರಿಯ ಮಧ್ಯ ನಿವಾಸ, ಅಭಯದಾಯಕ ಮಂದಹಾಸ. ಸಭೆಯೊಳು ಸತಿಯಳ ಕಾಯುವ ಉಲ್ಲಾಸ, ಸಭೆಯೊಳು ಸತಿಯಳ ಕಾಯುವ ಉಲ್ಲಾಸ. ಇಭವರದನೆ ಶ್ರೀ ಶ್ರೀನಿವಾಸ, ಬಾಬಾ ರಂಗ ಭುಜಂಗ ಶಯನ, ಕೋಮಲಾಂಗ ಕೃಪಾಪಾಂಗ, ಕೋಮಲಾಂಗ ಕೃಪಾಪಾಂಗ, ಬಾಬಾ ರಂಗ ಭುಜಂಗ ಶಯನ. ಆಚಾರ್ಯ, ತಾವು ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು. ಮತ್ತು ತಾವು ಉಪನ್ಯಾಸಾದಿಗಳನ್ನು ಮಾಡ್ತಾ ಇರ್ತೀರ ಆಚಾರ್ಯ?
ಮಾಡ್ತಾ ಇರ್ತೇನೆ. ತುಂಬ ನನ್ನ ವೃತ್ತಿನೇ ಅದು.
ಹಾಂ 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 ಭಾಗವತ, ಹಾಂ
ಭಾಗವತ, ಮಹಾಭಾರತ ತಾತ್ಪರ್ಯ ನಿರ್ಣಯ, ಆಮೇಲೆ ರಾಮಾಯಣ ಅದನ್ನು ಹೇಳ್ತಿರ್ತೇನೆ.
ಹಾಂ ಹರಿಕಥಾಂಸಾರನೂ ಹೇಳ್ತಾ ಇರ್ತೀರಲ್ವ ಆಚಾರ್ಯ? ಹಾಂ
ಆದರೆ ಹೆಚ್ಚು ಇದೆ ಜಾಸ್ತಿ.
ಹಾಂ
ಆಮೇಲೆ ರುಕ್ಮಿಣೀಶ ವಿಜಯ, ಅದರಲ್ಲಿ ವಿಶೇಷ ಪರಿಣಿತಿಯನ್ನು ಪಡೆದಿದ್ದೇನೆ.
ಹಾಂ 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 ಅಂದರೆ ನೀವು ಅದನ್ನು ಹೆಚ್ಚಿಗೆ ಹೋದಲ್ಲಿ ನಿಮಗೆ ಅಂದರೆ ಅದರಿಂದ ಗುರುತಿಸ್ತಾರೆ ಜನಗಳು ಅಲ್ವಾ?
ಹೆಚ್ಚಿಗೆ ಅದನ್ನೇ ಗುರುತಿಸ್ತಾರೆ ಅಂತ.
ಓಕೆ ಓಕೆ, ಅಂದರೆ ಅದು ನಿಮಗೆ ಪೆಟ್ಟು ಇದು.
ಯಾಕೆಂದರೆ ಸೋಂದಾದಲ್ಲಿ
ಹಾಂ
5 ವರ್ಷ ಸತತವಾಗಿ ರುಕ್ಮಿಣೀಶ ವಿಜಯನ್ನು ಹೇಳಿ ವಿಶ್ವೋತ್ತಮ ತೀರ್ಥರಿಂದ ಹಯವದನಾನುಗ್ರಹ ಪ್ರಶಸ್ತಿಯನ್ನು ಪಡೆದಿದ್ದೇನೆ.
ಹಾಂ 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 ಓಹೋ, ತುಂಬ ತಮ್ಮಂಥವ್ರು ಬಂದು ಇಲ್ಲಿ ಭಾಗವಹಿಸಿದ್ದು ನಿಜಕ್ಕೂ ನಮಗೆ ಮತ್ತು ನಮ್ಮ ವೀಕ್ಷಕರಿಗೆಲ್ಲ ಸಂತೋಷ ಆಗಿರುತ್ತೆ ಆಚಾರ್ಯ. ತಾವು ಬಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು.